ಗಿರೀಶ್ ಮಟ್ಟಣ್ಣವರು ಹೇಳಿದರು, SIT ತನಿಖೆ ಆಯಿತು ಅಂದ ಕೂಡಲೇ ಇದಕ್ಕೆ ನ್ಯಾಯ ಒದಗಬೇಕು ಅಂತ ಇಲ್ಲ. SIT ತನಿಖೆ ಅಲ್ಲ, NIA ಬಂದ್ರೂ ಧರ್ಮಾಧಿಕಾರಿಗಳ ರೋಮವನ್ನು ಮುಟ್ಲಿಕ್ಕೂ ಸಾಧ್ಯ ಇಲ್ಲ. ನಮ್ಮ ದೇಶವನ್ನು ಲೂಟಿ ಮಾಡಿ ಹೊರ ರಾಜ್ಯಗಳಿಗೆ ಹೋದಂತೆ ಇವರು ಕೂಡ ನಮ್ಮ ದೇಶ ಬಿಡುವಂತಹ ಚಾನ್ಸಸ್ ಬಹಳಷ್ಟಿದೆ. ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೊತ್ತೇ ಇದೆ, SIT ತನಿಖೆ ಆದೇಶ ಬಂದಿದೆ. ಆನಂತರ ಸೌಜನ್ಯ ಹೋರಾಟಗಾರರು ಬಹಳಷ್ಟು ಖುಷಿಯಿಂದಿದ್ದಾರೆ. ಒಂದು ಹಂತದಲ್ಲಿ ಸೌಜನ್ಯ ಹೋರಾಟಗಾರರಿಗೆ ಸಿಕ್ಕಂತಹ ಒಂದು ಜಯ ಅಂತ ಹೇಳ್ಬೋದು. ಸೌಜನ್ಯ ಹೋರಾಟಗಾರರು ಅಂತ ಹೇಳಿದರೆ ಬರೀ ಸೌಜನ್ಯ ಪ್ರಕರಣವನ್ನು ಮಾತ್ರ ತನಿಖೆ ಮಾಡಿ ಅಂತ ಹೇಳುವಂತಹ ಹೋರಾಟಗಾರರಲ್ಲ. ಇಲ್ಲಿ ಈ ಒಂದು ಧರ್ಮಸ್ಥಳ ಅನ್ನುವಂತಹ ಒಂದು ಸ್ಥಳದಲ್ಲಿ ನಡೆದಂತಹ ಏನು ಅತ್ಯಾಚಾರ ಇರ್ಬೋದು, ಕೊಲೆ ಇರ್ಬೋದು, ಮಿಸ್ಸಿಂಗ್ ಕೇಸ್ಗಳಿರ್ಬೋದು, ಎಲ್ಲವನ್ನ ಕೂಲಂಕುಷವಾಗಿ ತನಿಖೆ ನಡೆಸಿ ನ್ಯಾಯಯುತವಾದಂತಹ ಒಂದು ನ್ಯಾಯವನ್ನು ಒದಗಿಸಿಕೊಡ್ಲಿಕ್ಕೆ ಬೇಕಾಗಿ ಹೋರಾಟ ಮಾಡ್ತಾ ಇರುವಂತಹ ಒಂದು ಸಂಘ ಅಂತ ಹೇಳ್ಬೋದು. ಸೊ ಅದರಿಂದಾಗಿ ಇವತ್ತು ನೀವು ಈ ಒಂದು ವಿಚಾರದ ಕಂಟೆಂಟ್ ಎನ್ನುವುದನ್ನು ನೀವು ನೋಡಿರ್ಬೋದು. ಅಂದರೆ ಈ ಒಂದು ವಿಚಾರದ SIT ತನಿಖೆಯ ಬಗ್ಗೆ ಸ್ವತಃ ಗಿರೀಶ್ ಮಟ್ಟಣ್ಣವರು ಹೇಳಿದರು, SIT ತನಿಖೆ ಆಯಿತು ಅಂದ ಕೂಡಲೇ ಇದಕ್ಕೆ ನ್ಯಾಯ ಒದಗಬೇಕು ಅಂತ ಇಲ್ಲ. ಇದರ ಮುಂದೆ ಹಲವು ಏನು ಎಡವು ತಡವುಗಳಿರುತ್ತೆ, ಮುಳ್ಳು ಹಾದಿಗಳಲ್ಲಿ ಸಂಚರಿಸಬೇಕಾಗುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದರು. 100% ಸತ್ಯ. ಯಾಕಂತಂದರೆ ನಾನು ಈ ಒಂದು ವಿಚಾರದ ಬಗ್ಗೆ ಅಪ್ಡೇಟ್ಗಳನ್ನು ಕಲೆಕ್ಟ್ ಮಾಡ್ತಾ ಇರ್ತೇನೆ. ಕೆಲವೊಂದು ನ್ಯೂಸ್ ಚಾನಲ್ ಇರ್ಬೋದು ಅಥವಾ ನಮ್ಮ ಸ್ನೇಹಿತ ಮಿತ್ರರಿಂದ ಇರ್ಬೋದು, ಗಿರೀಶ್ ಮಟ್ಟಣ್ಣವರಿಂದ ಇರ್ಬೋದು, ಹಲವು ವಿಚಾರಗಳ ಮಾಹಿತಿಗಳನ್ನು ಸಂಗ್ರಹ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾ ಇರ್ತೇನೆ. ಅಂತಹ ಒಂದು ಸಂದರ್ಭ ಈ ಒಂದು ಸಂಗ್ರಹಗಳನ್ನು ಮಾಡಿದಂತಹ ಕಂಟೆಂಟನ್ನು ವಿಡಿಯೋ ಮಾಡಿ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ಮಾಡ್ತಾ ಇರ್ತೇನೆ. ಸೊ ಇಂತಹ ವಿಚಾರಗಳನ್ನು ನೋಡಿದಂತಹ ವ್ಯಕ್ತಿಗಳು ನನ್ನನ್ನು ಮುಖತಃ ಭೇಟಿಯಾಗಿ ಕೆಲವೊಂದು ವಿಚಾರಗಳನ್ನು ಹೇಳ್ತಾರೆ. ಅಂದರೆ SIT ತನಿಖೆ ಅಲ್ಲ, NIA ಬಂದ್ರೂ ಧರ್ಮಾಧಿಕಾರಿಗಳ ರೋಮವನ್ನು ಮುಟ್ಟಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟೊಂದು ಬಲಿಷ್ಠ ವ್ಯಕ್ತಿಗಳು. ಅಂದರೆ ತಳಮಟ್ಟದಿಂದ ಹಿಡಿದು ಕೇಂದ್ರದವರೆಗೆ ಮಾತ್ರವಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಅವರ ಪವರ್ ನಡೆಯುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ. If may be ಅವರೇ ಆರೋಪಿಗಳು, ಅಪರಾಧಿಗಳು ಆಗಿದ್ದರೆ ಅವರನ್ನು ಏನೂ ಮಾಡೋದಕ್ಕೂ ಸಾಧ್ಯ ಇಲ್ಲ, ಅಷ್ಟೊಂದು ಬಲಿಷ್ಠರು. ಆದರೆ ಅದು ಒಂದು ಕಾಲ ಇತ್ತು. ಆ ಒಂದು ಕಾಲದಲ್ಲಿ ಅವರು ಆ ಒಂದು ಬಲಿಷ್ಠತೆಯನ್ನು ಪ್ರದರ್ಶಿಸ್ತಾ ಇದ್ದರು. ಆದರೆ ಇವತ್ತು ಅಂದರೆ ನಮ್ಮ ರಾಜ್ಯದಲ್ಲಿ ಕೆಲವೊಂದು ಚಿಂತಕರು ಅಂತ ಇರ್ತಾರೆ, ಕೆಲವು ಸಾಮಾಜಿಕ ಹೋರಾಟಗಾರರು ಅಂತ ಇರ್ತಾರೆ, ಕೆಲವೊಬ್ಬರು ಸೌಜನ್ಯ ಹೋರಾಟದಲ್ಲೇ ಧುಮುಕಿರೋ ಇರ್ತಾರೆ. ಇವರೆಲ್ಲರ ಹೋರಾಟದ ಫಲವಾಗಿ ಇವತ್ತು SIT ಅನ್ನುವಂತಹ ಒಂದು ತನಿಖೆಗೆ ಆದೇಶ ಬಂದಿದೆ. ಈ ಒಂದು ಆದೇಶವೇ ದೊಡ್ಡ ಮಟ್ಟದ ಜಯ ಅಂತ ನಾವು ಹೇಳ್ತಾ ಇದ್ದರೆ, ಈ ಒಂದು SIT ತನಿಖೆ ಅಥವಾ NIA ತನಿಖೆ ಬಂದರೂ ನಿಮ್ಮಿಂದ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ಎನ್ನುವಂತಹ ಒಂದು ಪರಿಕಲ್ಪನೆಯನ್ನು ಅಳವಡಿಸಿಕೊಂಡಂತಹ ಇನ್ನೂ ಒಂದು ವರ್ಗ ಜನ ಇದೇ ರೀತಿ ನಂಬುತ್ತಾ ಇದ್ದಾರೆ. ಅಂದರೆ ಧರ್ಮಸ್ಥಳ ಅಥವಾ ಧರ್ಮಾಧಿಕಾರಿಗಳು ಅಂದರೆ ಬಹಳಷ್ಟು ಲೆವೆಲ್ ಮೇಲೆ ನೋಡುವಂತಹ ವ್ಯಕ್ತಿಗಳು, ಅವರು ಬಲಿಷ್ಠರು, ಅವರಿಂದ ಏನು ಬೇಕಾದರೂ ಸಾಧ್ಯ, ನಾವು ಅವರ ಜೊತೆ ಸೆಣಸಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತಹ ವಿಚಾರಗಳು. ಆದರೆ ಇಂತಹ ಸೆನ್ಸಿಟಿವ್ ಆದಂತಹ ಹಲವು ಪ್ರಕರಣಗಳು ಇದಕ್ಕಿಂತ ಮೊದಲು ನಮ್ಮ ದೇಶದಲ್ಲಿ ನಾವು ಕಂಡಿದ್ದೇವೆ. ಹಲವು ವಿಚಾರಗಳು ನಾವು ಹೆಚ್ಚಾಗಿ ದೂರ ಹೋಗೋದೇ ಬೇಡ. ಅಂದರೆ ಹಾಸನ ಅನ್ನುವಂತಹ ಒಂದು ಜಿಲ್ಲೆಯನ್ನು ಎಲ್ರಿಗೂ ಗೊತ್ತಿರ್ಬೋದು. ಆ ಕಡೆ ಹೋದರೆ, ಚಿಕ್ಕಮಗಳೂರು ಹಾಸನ ಈ ಕಡೆ ಹೋದರೆ ಅಲ್ಲಿ JDS ಎನ್ನುವಂತಹ ಬಲಿಷ್ಠವಾದಂತಹ ಪಾರ್ಟಿ, ದೇವೇಗೌಡ ಅವರ ಕುಟುಂಬ, ಅವರ ಕುಟುಂಬದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ವಿಚಾರ ಎಲ್ರಿಗೂ ಗೊತ್ತೇ ಇದೆ. ಪ್ರಜ್ವಲ್ ರೇವಣ್ಣ ವಿಚಾರ ಬರುವಾಗ ನಾವು ಇವತ್ತು ಮಾತಾಡಬೇಕಂತಹ ವಿಚಾರ ಖಂಡಿತ ಅಲ್ಲ. ಆದರೆ ಅದಕ್ಕೂ ಇದಕ್ಕೂ ಲಿಂಕ್ ಕಲ್ಪಿಸ್ಬೋದಾ ಅಂತ ಕೇಳಿದರೆ ಅದು ಹೆಣ್ಣಿಗೆ ಶೋಷಣೆ ಆದಂತಹ ವಿಚಾರ, ಇದು ಹೆಣ್ಣು ಮಕ್ಕಳಿಗೆ ಮಹಿಳೆಯರಿಗೆ ಶೋಷಣೆ ಆದಂತಹ ವಿಚಾರ. ಸೊ ಅದರಿಂದಾಗಿ ಏನು ನಾನು ತಪ್ಪು ಮಾಡಿದರೆ ಸಿಕ್ಕಾಕೊಳ್ಳಲ್ಲ ಎನ್ನುವಂತಹ ಅಷ್ಟರ ಮಟ್ಟಿಗೆ ದೃಢ ಸಂಕಲ್ಪದಲ್ಲಿದ್ದಂತಹ ಪ್ರಜ್ವಲ್ ರೇವಣ್ಣ ಒಂದು ದಿನ ಸಿಕ್ಕಾಕೊಳ್ತಾನೆ. ಅದು ತಮ್ಮ ರಾಜಕೀಯ ರಾಜಕೀಯವೇ ತಮ್ಮ ಜೀವನದಲ್ಲೇ ಹೋಗಲಾಡಿಸುವಷ್ಟು ಅಷ್ಟರ ಮಟ್ಟಿಗೆ ಸಿಕ್ಕಾಕೊಳ್ಳುವಾಗ ದೊಡ್ಡ ಮಟ್ಟದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅಂದರೆ ಆತನ ಮೊಬೈಲ್ನಿಂದ ಸಿಕ್ಕಿದಂತಹ ವಿಡಿಯೋಗಳು ಆತನ ಹಿಸ್ಟರಿಯನ್ನು ಓದುತ್ತೆ. ಅಂದರೆ ಆ ಒಂದು ಮೊಬೈಲಿಂದಲೇ ತನಿಖಾಧಿಕಾರಿಗಳು ಕನ್ಫರ್ಮ್ ಮಾಡಿದ್ದಾರೆ ಈತ ಎಷ್ಟೊಂದು ದೊಡ್ಡ ಚಾಳಿ ಇರುವ ವ್ಯಕ್ತಿಯಾಗಿದ್ದ ಅನ್ನುವಂಥದ್ದು. ಇವಾಗ 1.5 ವರ್ಷ ಆಯಿತು ಜೈಲಿನಲ್ಲಿದ್ದಾನೆ. ಯಾಕೆ ಅವರಿಗೆ ಅಷ್ಟು ಬಲಿಷ್ಠರಾಗಿದ್ದರು ಯಾಕೆ ನ್ಯಾಯ ದೊರಕಿಸ್ಕೊಡೋಕೆ ಆಗಿಲ್ಲ, ಅಥವಾ ಆತನಿಗೆ ಯಾಕೆ ಬೇಲ್ ಸಿಗ್ತಾ ಇಲ್ಲ, ಯಾಕೆ ಜಾಮೀನು ಮತ್ತೆ ಮತ್ತೆ ತಿರಸ್ಕೃತ ಆಗ್ತಾ ಇದೆ ಅಂದರೆ ಆತನ ವಿರುದ್ಧವಾಗಿ ಒಂದು ದೊಡ್ಡ ಸಮೂಹ ಎದ್ದು ನಿಂತಿತ್ತು. ಅಂದರೆ ಹಲವಾರು ಕಂಪ್ಲೇಂಟ್ಗಳು ಬಂದಿತ್ತು. ಇಂತಹ ಪ್ರಕರಣ ಹೊರಬಂದಂತಹ ಸಂದರ್ಭದಲ್ಲಿ ಹೆಸರನ್ನು ಹೊರ ಹಾಕಬೇಡಿ ಅಂತ ಹೇಳಿ ಹಲವು ಪ್ರಕರಣಗಳು ದಾಖಲಾಗಿತ್ತು. ಅದರ ಮೇಲೆ ತನಿಖಾಧಿಕಾರಿಗಳಿಗೆ ಆತನ ಮೊಬೈಲಿಂದ ಸಿಕ್ಕಿದಂತಹ 3000ದಷ್ಟು ವಿಡಿಯೋಗಳು ಎಲ್ಲ ಆತನ ಮುಖಚರ್ಯೆಯನ್ನು ಹೇಳ್ತಾ ಇತ್ತು. ಅದೇ ರೀತಿ ಈ ಒಂದು ಕಾರಣವನ್ನು ಹೇಳಿದೆ ಅಷ್ಟೇ. ಈ ಒಂದು ಪ್ರಕರಣದಲ್ಲೂ ಕೂಡ ಒಂದು ವೇಳೆ ತನಿಖೆಗಳು ನೇರ ಮಾರ್ಗದಲ್ಲಿ ನಡೆದು ಆರೋಪಿಗಳು ಶಿಕ್ಷೆಗೆ ಒಳಪಡುವರು ಅಂತಹ ಒಂದು ಸನ್ನಿವೇಶ ಬಂದೇ ಆಗಿದ್ದಲ್ಲಿ ಏನು ನಮ್ಮ ದೇಶವನ್ನು ಲೂಟಿ ಮಾಡಿ ಹೊರ ರಾಜ್ಯಗಳಿಗೆ ಹೋದಂತೆ ಇವರು ಕೂಡ ನಮ್ಮ ದೇಶ ಬಿಡುವಂತಹ ಚಾನ್ಸಸ್ ಬಹಳಷ್ಟಿದೆ. ನಮ್ಮ ದೇಶವನ್ನು ಬಿಟ್ಟು ಹೊರ ಹೋಗುವಂತಹ ಚಾನ್ಸಸ್ ಬಹಳಷ್ಟಿದೆ. ಸೊ ಎಚ್ಚರವಾಗಿರಬೇಕು. ಇಂತಹ ವಿಚಾರಗಳು ಬಹಳಷ್ಟು ಗೌಪ್ಯವಾಗಿರಬೇಕು. ಏನು ಇವತ್ತು ಸಾಕ್ಷಿದಾರ ಅಂತ ಹೇಳಿಕೆ ಕೊಟ್ಟು ಇವತ್ತು ಹೊರ ಬಂದಿದ್ದಾನೆ, ಇವತ್ತು ಮುನ್ನೆಲೆಗೆ ಬಂದಿದ್ದಾನೆ. ಆತ ಮಾತ್ರವಲ್ಲ, ಆತನ ಜೊತೆಗಿರುವಂತಹ ವಕೀಲರು ಇವೆಲ್ಲರಿಗೂ Z+ ಭದ್ರತೆಯನ್ನು ಕೊಡಬೇಕು ಅಂತ ಏನು ಚಿಂತಕರು ಇವತ್ತು ಹೇಳ್ತಾ ಇದ್ದಾರೆ. ಅಂದರೆ ಮೊನ್ನೆ ಸುಪ್ರೀಂ ಕೋರ್ಟ್ ವಕೀಲರಂತಹ ಜಗದೀಶ್, ಲಾಯರ್ ಜಗದೀಶ್ ಅವರು ಹೇಳಿದಂತಹ ಒಂದು ಮಾತನ್ನು ಕೇಳಲಿಕ್ಕೆ ಸಾಧ್ಯ ಆಯಿತು. ಅಂದರೆ ಇಂತಹ ವ್ಯಕ್ತಿಗಳಿಗೆ Z+ ಭದ್ರತೆಯನ್ನು ಕೊಟ್ಟು ಅವರಿಗೆ ಮೊದಲು ರಕ್ಷಣೆಯನ್ನು ಕೊಡಬೇಕು. ಯಾವ ರೀತಿಯಲ್ಲಿ ಆದರೂ ಈ ಒಂದು ವಿಚಾರವನ್ನು ತಡೆ ಹಿಡಿಯುವ ಪ್ರಯತ್ನವನ್ನು ಮಾಡೇ ಮಾಡ್ತಾರೆ. ಯಾಕಂತಂದರೆ ಇವತ್ತಿಗೆ ಸಹ ಈ ಒಂದು ಪ್ರಕರಣ, ಆ ಒಂದು ಸಾಕ್ಷಿ 164 ಹೇಳಿಕೆ ನೀಡಿದ ನಂತರ 17 ದಿವಸಗಳು, 18 ದಿವಸಗಳಾಯಿತು, ಈ ಒಂದು ಪ್ರಕರಣದ ಮೂವ್ಮೆಂಟ್ ನಡೀತಾನೇ ಇರಲಿಲ್ಲ. ಜನರ ಆಕ್ರೋಶ ಹೆಚ್ಚಾಗ್ತಾ ಇತ್ತು. ಇವತ್ತು ಕರ್ನಾಟಕ ಸರ್ಕಾರ ಈ ಒಂದು ವಿಚಾರಕ್ಕೆ ಕೊನೆ ಎಳೆದಿದೆ. ಅಂದರೆ SIT ತನಿಖೆಗೆ ಆದೇಶ ನೀಡಿದೆ. ಎಷ್ಟರ ಮಟ್ಟಿಗೆ ಈ ಒಂದು SIT ತನಿಖೆ ಏನು ಸಮರ್ಪಕವಾಗಿ ಎಲ್ಲವನ್ನ ಯೂಸ್ ಮಾಡಿಕೊಂಡು ನಡೆಸ್ತಾರೆ, ಅದರ ಮೇಲೆ ಡಿಪೆಂಡ್ ಆಗುತ್ತೆ ಈ ಒಂದು ವಿಚಾರ ಎಷ್ಟರ ಮಟ್ಟಿಗೆ ಹೊರಬರ್ಬೋದು ಅನ್ನುವಂಥದ್ದು. ಸಾಮಾಜಿಕ ಇವತ್ತು ನಾವು ನಮ್ಮ ಕರ್ನಾಟಕದ ಮಾಧ್ಯಮಗಳನ್ನು ಹೊರತುಪಡಿಸಿ ಇವತ್ತು ಮಾತಾಡ್ತಾ ಇದೆ, ಆದರೆ ಇಲ್ಲಿವರೆಗೆ ಮಾತಾಡಿಲ್ಲ. ಹೊರ ರಾಜ್ಯಗಳಿನ ಕೇರಳ ಇರ್ಬೋದು ಅಥವಾ ಇಂಗ್ಲೀಷ್ ಚಾನೆಲ್ಗಳಿರ್ಬೋದು, ಹಿಂದಿ ಚಾನೆಲ್ಗಳಿರ್ಬೋದು, ಯೂಟ್ಯೂಬರ್ಗಳಿರ್ಬೋದು, ಎಲ್ಲರೂ ಈ ಒಂದು ವಿಚಾರವನ್ನು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಅಂದರೆ ಧರ್ಮಸ್ಥಳದಲ್ಲಿ ಇಂತಹ ಹೆಣ್ಣು ಮಕ್ಕಳು ಕಾಣೆಯಾಗಿದ್ದರೆ, ಒಂದು ವೇಳೆ ಕಾಣೆಯಾಗಿದ್ದರೆ ಅದರ ಬಹುಪಾಲು ಕೇರಳದ ಹೆಣ್ಣು ಮಕ್ಕಳಾಗಿರ್ಬೋದು, ಮಲಯಾಳಿ ಹೆಣ್ಣು ಮಕ್ಕಳಾಗಿರ್ಬೋದು ಎನ್ನುವಂತಹ ಡೌಟ್ಗಳು ಇವತ್ತು ಅವರನ್ನು ಕಾಡ್ತಾ ಇದೆ. ಮಾತ್ರವಲ್ಲ, ಇಂದಿನಿಂದ ಈ ಒಂದು ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ, ಇಂದಿನಿಂದ ಈ SIT ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ ಹಲವು ಪ್ರಕರಣಗಳು ದಾಖಲಾಗಬಹುದು, ಇನ್ನೂ 10 ಹಲವು ಪ್ರಕರಣ. ಯಾಕಂತಂದರೆ ಧೈರ್ಯವಿಲ್ಲದೆ ಮನೆಯಲ್ಲೇ ಕೂತಿರುವಂತಹ ಕೆಲವೊಂದು ಆತ್ಮಗಳಿವೆ, ಅವರಿಗೆ ಧೈರ್ಯ ಬರಲೂಬಹುದು. ಮಾತ್ರವಲ್ಲ, SIT ಅಧಿಕಾರಿಗಳಿಗೆ ಇವತ್ತು ಕಂಪ್ಲೇಂಟನ್ನು ಮಾಡಲೂಬಹುದು. ನಿರೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಯಾಕಂತಂದರೆ ಒಂದು 10 ದಿವಸಗಳ ಒಳಗಡೆ ಇನ್ನೊಂದು 10 ಕಂಪ್ಲೇಂಟ್ ಆದರೂ ಬಂದೇ ಬರ್ಬೋದು. ಇಂತಹ ಪ್ರಕರಣಗಳು ಹೊರಬಂದಂತಹ ಸಂದರ್ಭದಲ್ಲಿ ಇಂತಹ ಪ್ರಕ್ರಿಯೆಗಳು ಹೆಚ್ಚಾಗುತ್ತೆ. ಸೊ ಅದರಿಂದಾಗಿ ಈ ಒಂದು SIT ತನಿಖೆಯಲ್ಲಿ ರಾಜ್ಯ ಸರ್ಕಾರ ಮಾಡಿದಂತಹ ಒಂದು ಉತ್ತಮವಾದ ಕೆಲಸ ಏನಪ್ಪ ಅಂತ ಹೇಳಿದರೆ, SIT ತನಿಖೆ ಇದುವರೆಗೆ ಕೊಟ್ಟಂತಹ ಕಂಪ್ಲೇಂಟ್ ಯಾವ ವಿಚಾರ ಪಬ್ಲಿಕ್ ಡೊಮೈನಲ್ಲಿದೆ ಆ ವಿಚಾರವನ್ನು ತನಿಖೆ ಮಾಡುವುದರ ಜೊತೆಗೆ ಇವಾಗ ಸದ್ಯ ಪ್ರಕರಣಕ್ಕೆ ಪುಷ್ಟಿ ನೀಡಿದಂತಹ ಕೆಲವೊಂದು ಆರೋಪಗಳಿವೆ, ಅವುಗಳನ್ನು ಇನ್ನು ಮುಂದೆ ಬರುವಂತಹ ಕೆಲವೊಂದು ಏನು ಕಂಪ್ಲೇಂಟ್ಗಳಿರುತ್ತೆ, ಪ್ರಕರಣಗಳೇನಿರುತ್ತೆ, ಎಲ್ಲವನ್ನ ಇದೇ SIT ತನಿಖಾ ತಂಡ ತನಿಖೆ ಮಾಡುತ್ತೆ ಎನ್ನುವಂತಹ ಒಂದು ಶುಭ ಸುದ್ದಿಯನ್ನು ಕೊಟ್ಟಿದೆ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.